ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನೋ ಬಂದೇ ಬಿಡ್ತು. ಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ ಸ್ನೇಹಿತರೆ. ಯಾರು ಎಷ್ಟೇ ಸಲ ಹಬ್ಬ ಮಾಡಿದ್ರು, ಎಷ್ಟೇ ವರ್ಷದಿಂದ ಹಬ್ಬ ಮಾಡಿದ್ರು, ಯಾವೆಲ್ಲ ವಸ್ತುಗಳು ಬೇಕು ಅಂತ ಎಲ್ಲರಿಗೂ ಕೂಡ ಒಂದಲ್ಲ ಒಂದ್ ರೀತಿಯ ಗೊಂದಲ ಇರುತ್ತೆ. ಎಷ್ಟೇ ವಸ್ತುಗಳನ್ನ ಹಬ್ಬಕ್ಕೆ ತರ್ಸ್ಕೊಂಡ್ರು ಕೂಡ ಅಯ್ಯೋ ಇದೊಂದ್ ವಸ್ತು ತರ್ಬೇಕಿತ್ತು ನಾವು, ಇದೊಂದ್ ವಸ್ತು ಮರ್ತೇ ಬಿಟ್ಟು ಅಂತ ಪ್ರತಿಯೊಬ್ರು ಮನ್ಸಲ್ಲೂ ಇದ್ದೇ ಇರುತ್ತೆ. ಹಾಗೇನೆ ವರ್ಷದಿಂದ ವರ್ಷಕ್ಕೆ ಹಬ್ಬನ ವಿಜೃಂಭಣೆಯಿಂದ ಮಾಡ್ಬೇಕು ಅಂತ ಪ್ರತಿಯೊಬ್ರು ಕನ್ಸಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ varamahalakshmi ಹಬ್ಬನ ಎಷ್ಟೇ ಸಿಂಪಲ್ ಆಗಿ ಸರಳವಾಗಿ ಮಾಡ್ಬೇಕು ಅಂದ್ರೂ ಅತಿ ಮುಖ್ಯವಾಗಿ ಇವು ವಸ್ತುಗಳು ಇಷ್ಟಂತೂ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ. ಅಂದ್ರೆ ಫಸ್ಟ್ನೇ ವರ್ಷ ಯಾರೆಲ್ಲ varamahalakshmi ಹಬ್ಬವನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಅವರಂತೂ ಕೆಲವೊಂದು ಮುಖ್ಯವಾದಂತ ವಸ್ತುಗಳನ್ನ ತಗೊಳ್ಳೇಬೇಕಾಗುತ್ತೆ. ಗ್ರ್ಯಾಂಡ್ ಆಗಿ ಮಾಡೋರ್ನ ಬಿಡಿ, ಅವರು ವರ್ಷ ವರ್ಷನೂ ಮಾಡ್ತಿರ್ತಾರೆ, ಅವ್ರಿಗೆ ಯಾವೆಲ್ಲ ಬೇಕಾಗಿರುತ್ತೆ ಅಂತ ಐಡಿಯಾ ಇರುತ್ತೆ, ಅವರು ತರ್ಸಿಟ್ಕೊಂಡಿರ್ತಾರೆ. ಹಾಗೇನೆ ಹಬ್ಬ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದ್ರೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. ವರ್ಷದಿಂದ ವರ್ಷಕ್ಕೆ ಅವರೇ ತಗೊಂತಿರ್ತಾರೆ. ಅಂದ್ರೆ ಫಸ್ಟ್ ಟೈಮ್ ಹಬ್ಬ ಮಾಡೋರ್ಗೆ ಇದೊಂದು ಐಡಿಯಾ ಇರ್ಬೇಕು, ಇಷ್ಟು ವಸ್ತುಗಳಂತೂ varamahalakshmi ಕೂರಿಸ್ಬೇಕಾದ್ರೆ ಬೇಕೇ ಬೇಕಾಗುತ್ತೆ ಅಂತ. ಫಸ್ಟ್ ಟೈಮ್ ಕೂರ್ಸೋರೇ ಆಗಿರ್ಲಿ ಅಥವಾ ವರ್ಷ ವರ್ಷ ಕೂರ್ಸೋರೇ ಆಗಿರ್ಲಿ, ಅವ್ರಿಗೂ ಈ ತರದ ವಿಚಾರಗಳ ತಿಳ್ಕೊಂಡ್ರೆ ಕೆಲವೊಂದು ವಸ್ತುಗಳನ್ನ ಮರ್ತಿದ್ರು ಕೂಡ ತಗೊಳ್ಳೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ಯಾರಿಗೆಲ್ಲ ಈ ವಸ್ತುಗಳೆಲ್ಲ ಆಲ್ರೆಡಿ ಮನೆಯಲ್ಲಿ ಇದೆಯೋ ಅವರು ಆ ವಸ್ತುಗಳನ್ನ ಬಿಟ್ಟು ಬೇರೆ ಯಾವೆಲ್ಲ ವಸ್ತುಗಳು ನಿಮ್ಗೆ ಬೇಕು ಅನ್ಸುತ್ತೋ ಅವುಗಳನ್ನ ನೀವು ತಗೊಳ್ಳಿ. ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಮ್ಮ ಮನೇಲಿ ಇವೆಲ್ಲ ವಸ್ತುಗಳು ಇವೆ, ಮತ್ತೆ ಇವುಗಳನ್ನ ತಗೋಬೇಕಂತ ಕೇಳ್ತಿರ್ತಾರೆ. ಆತರ ದಯವಿಟ್ಟು ಮಾಡೋದಕ್ಕೆ ಹೋಗಿ ಗೊಂದಲವನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಆಲ್ರೆಡಿ ಇದ್ರೆ ಅವುಗಳನ್ನ ಇಟ್ಟು ನೀವು ಯಥಾ ಪ್ರಕಾರ ಯಾವ ರೀತಿ ನೀವು varamahalakshmiಯನ್ನ ಕೂರಿಸಿ ನೀವು ಆಚರಣೆಯನ್ನ ಮಾಡ್ತಿರ್ತೀರೋ ಅದೇ ರೀತಿ ಮಾಡ್ಕೊಳ್ಳಿ. ಅಥವಾ ನೀವು ನಾವ್ ಹೇಳಿರುವಂತ ವಸ್ತುಗಳಲ್ಲಿ ಯಾವ್ದಾದ್ರು ತಗೋಬೇಕು ಅಂತ ನಿಮ್ಮ ಮನ್ಸಿಗೆ ಅನ್ಸಿದ್ರೆ ಮಾತ್ರ ತಗೊಳ್ಳಿ ಸ್ನೇಹಿತರೆ. ಆದ್ರೆ ನಾವು ಎಷ್ಟೇ ಸರಳವಾಗಿ ಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡ್ತೀನಿ ಅಂದ್ರೂ ಇಷ್ಟು ಸರಳವಾದ ವಸ್ತುಗಳು ನಮ್ಗೆ ಬೇಕೇ ಬೇಕಾಗುತ್ತೆ. ಆದ್ರಿಂದ ಇವತ್ತಿನ ಮಾಹಿತಿಲಿ varamahalakshmiಯನ್ನ ಕೂರ್ಸೋರಿಗೆ ತುಂಬಾ ಸರಳವಾಗಿನೇ ಪೂಜೆಯನ್ನ ಮಾಡ್ತೀನಿ ಅನ್ನೋರ್ಗೆ ಅತಿ ಮುಖ್ಯವಾಗಿ ಈ ವಸ್ತುಗಳು lakshmi poojaಗೆ ಬೇಕಾಗುತ್ತೆ. ಯಾವೆಲ್ಲ ವಸ್ತುಗಳು ಬೇಕು ಅಂತ ಇವತ್ತಿನ ಈ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. varamahalakshmi ಹಬ್ಬವನ್ನ ಯಾರೆಲ್ಲ ಈ ಬಾರಿ ಮೊದಲನೇ ಬಾರಿಗೆ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ನೀವು ಒಂದು ಪೆನ್ನು ಪೇಪರ್ ತಗೊಂಡು ಈ ವಸ್ತುಗಳೆಲ್ಲ ಲೀಸ್ಟ್ ಮಾಡಿ ಇಟ್ಕೊಂಡ್ಬಿಡಿ. ಅವಾಗ ನೀವು ಗ್ರಂಥಿ ಅಂಗಡಿಲಿ ಏನೇನ್ ತಗೋಬೇಕು ಮತ್ತೆ ಬೇರೆ ಕಡೆ ಹೋಗಿ ಏನೆಲ್ಲ ವಸ್ತುಗಳನ್ನ ತಗೋಬೇಕು ಅಂತ ನಿಮ್ಗೇನೆ ಐಡಿಯಾ ಬರುತ್ತೆ. ಮತ್ತೆ ಹಬ್ಬ ಮಾಡೋದಕ್ಕೂ ಕೂಡ ಗೊಂದಲ ಆಗಲ್ಲ.
ಯಾವುದೇ ವಸ್ತುಗಳು ನಿಮ್ಗೆ ಮರೆತರೂ ಕೂಡ ಆ ಲಿಸ್ಟಲ್ಲಿ ಇರುತ್ತೆ, ಹೋಗಿ ಪಟ್ ಅಂತ ತಂದ್ಬಿಡ್ಬೋದು. ಎಲ್ಲಾ ವಸ್ತುಗಳು ನೀವು ಈ ತರ ಬರ್ದು ಇಟ್ಕೊಂಡು ಹಬ್ಬ ಇರೋದ್ಕಿಂತ ಮುಂಚೆನೆ ನೀವು ಮನೆಗೆ ತಂದಿಟ್ಕೊಂಡ್ಬಿಟ್ರೆ ಹಬ್ಬನ ಮಾಡೋದಕ್ಕೆ ತುಂಬಾನೇ ಈಸಿ ಆಗುತ್ತೆ, ಯಾವುದೇ ರೀತಿ ಗೊಂದಲ ಆಗಲ್ಲ ಸ್ನೇಹಿತರೆ. ಇನ್ನು ಅತೀ ಮುಖ್ಯವಾಗಿ varamahalakshmi ಹಬ್ಬ ಆಗ್ಲಿ ಅಥವಾ ಯಾವುದೇ ಒಂದು ಹಬ್ಬ ಆಗ್ಲಿ, ಶುಭ ಕಾರ್ಯಗಳಿಗೆ ತುಂಬಾ ಮುಖ್ಯವಾಗಿ ಮೊಟ್ಟ ಮೊದಲನೇದಾಗಿ ನಾವು ಪರ್ಚೇಸ್ ಮಾಡ್ಬೇಕಾಗಿರುವಂತದ್ದು ಅರಿಶಿನ ಕುಂಕುಮ. ಇದು ಮಂಗಳ ದ್ರವ್ಯ, ಶುಭ ಸಂಕೇತ ಅಂತ ಹೇಳ್ತಾರೆ. ಹಾಗಾಗಿ varamahalakshmi ಹಬ್ಬಕ್ಕೆ ನೀವು ಅರಿಶಿನ ಕುಂಕುಮನ ಹೊಸ್ದಾಗಿ ತಗೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಅದ್ರಲ್ಲೂ ಕೂಡ ಗೋಪುರಂ ಅರಿಶಿನ ಕುಂಕುಮ ತುಂಬಾನೇ ಚೆನ್ನಾಗಿರುತ್ತೆ, ಅದನ್ನ ತಗೊಳ್ಳಿ ಸ್ನೇಹಿತರೆ. ಹಾಗೇನೆ ಮನೆಯಲ್ಲಿ ನಾವು ಮೊದಲನೇದಾಗಿ ಮನೆ ಕ್ಲೀನ್ ಮಾಡ್ಕೋಬೇಕಾದ್ರೆ ಏನೆಲ್ಲ ವಸ್ತುಗಳನ್ನ ನಾವು ಬಳಸ್ಬೇಕು ಅಂದ್ರೆ ನಾವು ಗಂಗಾಜಲ, ಗೋಮೂತ್ರ, ಅರಿಶಿಣ ಇವೆಲ್ಲ ತಗೊಬೇಕಾಗುತ್ತೆ. ಮತ್ತೆ ಕಲ್ಲುಪ್ಪು, ಈ ವಸ್ತುಗಳನ್ನ ನಾವು ಮೊಟ್ಟ ಮೊದಲನೇದಾಗಿ ಲಕ್ಷ್ಮಿಯ ಸಾಂಕೇತಿಕವಾಗಿ ಇದನ್ನ ತಗೊಂಡ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇನ್ನು ಪೂಜೆಗೆ ಮತ್ತೆ ಮುತ್ತೈದೆಯರಿಗೆ ಕೊಡೋದಕ್ಕಂತ ಎಲೆ ಅಡಿಕೆನ ತಗೋಬೇಕು. ಅದನ್ನ ಇಷ್ಟೇ ತಗೋಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಅಗತ್ಯ ಇರುತ್ತೋ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ವೀಳ್ಯದೆಲೆ ಅಡಿಕೆಯನ್ನು ಕೂಡ ನೀವು ತಗೋಬಹುದು. ಅದ್ರಲ್ಲಿ ಅರಿಶಿಣ ಕುಂಕುಮನ varamahalakshmi ವ್ರತಕ್ಕೆ ಅಥವಾ ಆಚರಣೆಯನ್ನ ಮಾಡೋರು ಮೊಟ್ಟ ಮೊದಲನೇದಾಗಿ ನೀವು ಕೊಂಡ್ಕೋಬೇಕಾಗುತ್ತೆ. ಇನ್ನು ರಂಗೋಲಿ ಬೇಕು, ಮತ್ತೆ ಲಕ್ಷ್ಮಿಯನ್ನ ಕೂರ್ಸೋದಿಕ್ಕೆ ಮಣೆ ಬೇಕು ಅಥವಾ ಮಂಟಪ, ಮತ್ತೆ ದೇವರ ವಿಗ್ರಹ, ದೇವರ ಫೋಟೋ, ಮತ್ತೆ ಫಸ್ಟ್ ಟೈಮು ಯಾರೆಲ್ಲ ಈ ಹಬ್ಬವನ್ನ ಮಾಡ್ತಿರ್ತಾರೋ ಅವರು ಮುಖ್ಯವಾಗಿ varamahalakshmi ಹಬ್ಬದ ವ್ರತದ ಕಥೆಯ ಬುಕ್ಸ್ ಅನ್ನ ತಗೋಬೇಕಾಗುತ್ತೆ. ಇದು ತುಂಬಾನೇ ಮುಖ್ಯವಾದ್ದು. ಇನ್ನ ನಂದಾದೀಪ, ಯಾಕಂದ್ರೆ varamahalakshmi ಹಬ್ಬದ ದಿನ ಪ್ರತಿಯೊಬ್ರು ಕೂಡ ನಂದಾದೀಪವನ್ನ ಆರಾಧನೆಯನ್ನ ಮಾಡ್ತಿರ್ತಾರೆ. ಹಾಗಾಗಿ ಹೊಸದಾಗಿ ತಗೊಳ್ಳಿ. ಯಾರೆಲ್ಲ ಈ ವಸ್ತುಗಳು ಇಲ್ವೋ ಅವರು ತಗೊಳ್ಳಿ, ಅಥವಾ ಪ್ರತಿ ವರ್ಷ ನೀವು ಆಚರಣೆಯನ್ನ ಮಾಡ್ಬೇಕಾದ್ರೆ ಈ ವಸ್ತುಗಳು ಇದೆ ಅಂದ್ರೆ ತಗೊಳ್ಳೋದಿಕ್ಕೆ ಹೋಗ್ಬೇಡಿ. ಮತ್ತೆ ದೀಪದ ಕಂಬ, ದೀಪಾಲೆ ಕಂಬ ಬೇಕಾಗುತ್ತೆ. ತುಪ್ಪ, ಎಣ್ಣೆ, ದೀಪಕ್ಕೆ ಹಾಕುವಂತ ಬತ್ತಿ, ಹತ್ತಿ ಮತ್ತೆ ತುಪ್ಪದ ಬತ್ತಿಗಳು ಇವೆಲ್ಲದೂ ಕೂಡ ನೀವು ಹೊಸ್ದಾಗೆ ತಗೋಬೇಕು. ಮತ್ತೆ ದೇವರ ಸಾಮಗ್ರಿಗಳು, ಗಂಟೆ ಆಗಿರ್ಬೋದು, ಪಂಚಪಾತ್ರೆ ಆಗಿರ್ಬೋದು, ಉದ್ಧರಣೆ, ಅರ್ಘ್ಯ ಪಾತ್ರೆ, ಪ್ರತಿ ಒಂದು ದೇವರ ಸಾಮಗ್ರಿಗಳನ್ನು ಕೂಡ ತಗೋಬೇಕು. ಹಾಗೇನೆ ಮನೆಯಲ್ಲಿ ನೀವು ಲಕ್ಷ್ಮಿಗೆ ಪ್ರಿಯವಾದಂತ ವಸ್ತುಗಳು, ಗೋಮತಿ ಚಕ್ರ, ಕವಡೆಗಳಾಗಿರ್ಬೋದು, ಕಮಲದ ಬೀಜಗಳಾಗಿರ್ಬೋದು ತಗೊಳ್ಳಿ. ಮತ್ತೆ ಕಳಸಕ್ಕೆ ಹಾಕುವಂತ ವಸ್ತುಗಳನ್ನು ಕೂಡ ನೀವು ತಗೊಬೇಕಾಗುತ್ತೆ. ಹಾಗೇನೆ ಮಂತ್ರಾಕ್ಷತೆ, ಶ್ರೀಗಂಧ, ಊದ್ಗಡ್ಡಿ, ಹೂವು, ಹೂವು, ಪತ್ರೆ, ಗೆಜ್ಜೆ ವಸ್ತ್ರ, ಇಷ್ಟು ವಸ್ತುಗಳನ್ನ ನೀವು ಮರೆದಲೇ ತಗೋಬೇಕು. ಅದೇ ರೀತಿ ನೀವು ಲಕ್ಷ್ಮಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡ್ತೀನಿ ಅಂತಂದ್ರೆ ನೀವು ದೇವರ ವಸ್ತುಗಳನ್ನೆಲ್ಲ ಪ್ರತಿಯೊಂದನ್ನು ಕೂಡ ತೊಳೆದು ಯಾವೆಲ್ಲ ವಸ್ತುಗಳನ್ನ ಇಟ್ಟು ಆ ದಿನ ಪೂಜೆಯನ್ನ ಮಾಡ್ತೀರೋ ದೀಪಗಳು, ದೀಪಾಲೆ ಕಂಬ, ಪ್ರತಿಯೊಂದು ವಸ್ತುಗಳನ್ನ ತೊಳೆದಿಟ್ಕೊಳ್ಳಿ. ಜೊತೆಗೆ ತೆಂಗಿನಕಾಯಿಗಳನ್ನು ಕೂಡ ನೀವು ತಂದಿಡ್ಬೇಕು. ಬಾಳೆಹಣ್ಣು ಪ್ರತಿ ಒಂದನ್ನು ಕೂಡ ತಂದಿಟ್ಕೊಳ್ಳಿ. ಎಷ್ಟು ಬೇಕಾಗುತ್ತೆ ಅನ್ನೋದು ಅದು ನಿಮ್ಮ ನಿಮ್ಮ ಅವಶ್ಯಕತೆಗೆ ಬಿಟ್ಟಿದ್ದು, ಅನುಕೂಲಕ್ಕೆ ಬಿಟ್ಟಿದ್ದು. ಹಾಗೇನೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡೋದಿಕ್ಕೆ ಹಾಲು, ಮೊಸರೆ, ಸಕ್ಕರೆ, ಜೇನುತುಪ್ಪ, ತುಪ್ಪ ಪ್ರತಿಯೊಂದನ್ನು ತಂದಿಟ್ಕೊಳ್ಳಿ. ಇನ್ನ ವೀಳ್ಯದೆಲೆ, ಎಡಕೆ, ತೆಂಗಿನಕಾಯಿ, ನೈವೇದ್ಯಕ್ಕೆ ನೀವು ಏನೇನ್ ಮಾಡ್ತೀರೋ ಅದಕ್ಕೆ ಏನೇನ್ ಸಾಮಗ್ರಿ ಬೇಕೋ ಎಲ್ಲಾನು ತರ್ಕೊಳ್ಳಿ, ತಂದಿಟ್ಕೊಳ್ಳಿ. ಹಾಗೇನೆ ಅತಿ ಮುಖ್ಯವಾಗಿ ಈ ಹಬ್ಬಕ್ಕೆ ನೀವು ಕರ್ಪೂರ, ಮಂಗಳಾರತಿ ತಟ್ಟೆ ಮತ್ತೆ ಆರತಿ ತಟ್ಟೆ, ಹೂಬತ್ತಿ ಎಲ್ಲಾನು ಕೂಡ ತಂದಿಟ್ಕೊಳ್ಳಿ. ಹಾಗೇನೆ ಮರಿದೆಲೆನೆ ಲಕ್ಷ್ಮಿ ಪೂಜೆಗೆ ಲಾವಂಚದ ಬೇರು ಅಂತ ಸಿಗುತ್ತೆ ನೋಡಿ, ಇದೇ ಲಾವಂಚದ ಬೇರು. ಇದು ಯಾವ ರೀತಿ ಬಳಕೆಯನ್ನ ಮಾಡ್ಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ತುಂಬಾನೇ ಮುಖ್ಯವಾಗಿ ಬೇಕಾಗಿರುವಂತ ವಸ್ತು ಇದು. ಇದನ್ನ ಗ್ರಂಥಿಗೆ ಅಂಗಡಿಲಿ ಹೋಗಿ ಕೇಳಿ, ಖಂಡಿತವಾಗ್ಲೂ ಸಿಗುತ್ತೆ. ಇದನ್ನು ಅಷ್ಟೇ ಮರಿದಲ್ಲೇನೆ ತಗೊಬನ್ನಿ. ನಾನು ಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡ್ತೀನಿ, ಲಕ್ಷ್ಮಿಯ ಮುಖಪದ್ಮವನ್ನ ಹಾಕಿ ಪೂಜೆಯನ್ನ ಮಾಡ್ತೀನಿ ಅನ್ನೋರು ಒಂದು ತಾಮ್ರದ ಬಿಂದಿಗೆ ಅಥವಾ ಬೆಳ್ಳಿಯ ಚೊಂಬು ಇವೆಲ್ಲ ತಗೋಬೇಕಾಗುತ್ತೆ. ಲಕ್ಷ್ಮಿ ಮುಖಪದ್ಮ ಬೇಕು. ಹಾಗೇನೆ ಲಕ್ಷ್ಮಿಗೆ ಅಲಂಕಾರಕ್ಕಾಗಿ ನಾವು ಯಾವೆಲ್ಲ ಒಡವೆಗಳನ್ನ ಬಳಸ್ತೀವಿ ಆ ಒಡವೆಗಳನ್ನ ತಗೊಳ್ಳಿ. ಹಾಗೇನೆ ಜೊತೆಗೆ ಅರಿಶಿಣದ ದಾರ, ಅರಿಶಿಣದ ಕೊನೆ ಇವೆಲ್ಲ ತುಂಬಾ ಮುಖ್ಯವಾಗಿ ಬೇಕಾಗುತ್ತೆ. ಮತ್ತೆ ಲಕ್ಷ್ಮಿಯ ಮುಖಪದ್ಮವನ್ನು ಅಷ್ಟೇ ನೀವು ತಂದಿಟ್ಕೋಬೇಕು, ಅಥವಾ ನೀವು ಮನೇಲೇ ಇದ್ರೆ ಅದನ್ನೇ ಕೂಡ ನೀವು ಪೂಜೆಯನ್ನ ಮಾಡಬಹುದು. ತುಂಬಾ ಮುಖ್ಯವಾಗಿ ನೀವು ಮರದ ಜೊತೆ ಬಾಗಿನ ಸಾಮಾನ ಸಿಗುತ್ತೆ, ಬಳೆ, ಬಿಚ್ಚೋಲೆ, ಕನ್ನಡಿ, ಕಪ್ಪು, ರವಿಕೆ ಬಟ್ಟೆ ಇವೆಲ್ಲದೂ ಕೂಡ ತರ್ಬೇಕು. ಹಾಗೇನೆ ಮಡ್ಲಕ್ಕಿ ಸಾಮಾನನ್ನು ಕೂಡ ಮರಿದಲೆ ತರ್ಬೇಕು. ಬೆಲ್ಲ, ಕೊಬ್ಬರಿ, ಹುರ್ಗಡ್ಲೆ ಈ ರೀತಿ ನಾವು ಮಡ್ಲಕ್ಕಿ ಸಾಮಾನ್ಗೆ ನೀವು ಏನೆಲ್ಲ ತುಂಬ್ತೀರಾ ಅದನ್ನೆಲ್ಲ ನೀವು ತಂದು ಇಟ್ಕೊಂಡ್ಬಿಡ್ಬೇಕು. ಲಕ್ಷ್ಮಿ ಮುಂದೆ ಇಡೋದಕ್ಕೆ ಮಡ್ಲಕ್ಕಿ ಸಾಮಾನು ಬೇರೆ, ಮತ್ತೆ ಗೌರಿ ಸಾಮಾನು ಅಂತ ಹೇಳ್ತೀವಿ ಅಂದ್ರೆ ಬಾಗಿನ ಸಾಮಾನು, ಅವನು ಕೂಡ ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಎಲ್ಲಾನು ಕೂಡ ಈ ರೀತಿಯಾಗಿ ಸಿದ್ಧತೆಯನ್ನ ಮಾಡಿ ಇಟ್ಕೊಳ್ಳಿ. ತುಂಬಾನೇ ಒಳ್ಳೇದು. ಹಬ್ಬ ಮಾಡೋದಕ್ಕೆ ಯಾವುದೇ ರೀತಿಯ ಗೊಂದಲ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ನಾವು ಹಬ್ಬಕ್ಕಿಂತ ಮೊದಲೇ ಮೊದಲೇ ಏನೇನೆಲ್ಲ ವಸ್ತುಗಳು ಬೇಕು ಅಂತ ಲಿಸ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ. ಇನ್ನು ಲಕ್ಷ್ಮಿ ಹಬ್ಬ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂತದ್ದು ಲಕ್ಷ್ಮಿಗೆ ಉಡ್ಸುವಂತ ಸೀರೆ. ಇದನ್ನು ಅಷ್ಟೇ ನೀವು ಹೊಸ್ದಾಗೆ ತರ್ಸಿಟ್ಕೋಬೇಕು, ಅಥವಾ ಬ್ಲೌಸ್ ಪೀಸ್ ನಲ್ಲಿ ನೀವು ಉಡ್ಸ್ತೀನಿ ಅಂದ್ರೆ ಅದನ್ನು ಕೂಡ ಹೊಸ್ದಾಗೆ ತಂದು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಸೀರೆಯಲ್ಲಿ ಬ್ಲೌಸ್ ನ ಕಟ್ ಮಾಡಬಾರ್ದು, ಆ ರೀತಿಯಾಗಿ ಲಕ್ಷ್ಮಿಗೆ ಉಡಿಸ್ಬೇಕು. ಹಾಗೇನೆ ಬಾಗಿಣಕ್ಕೆ ಇಡ್ಬೇಕಾದ್ರೂ ಅಷ್ಟೇ ಬ್ಲೌಸ್ ಮತ್ತೆ ಸೀರೆ ಎರಡನ್ನೂ ಸರಿ ನಾವು ಇಡ್ಬೇಕು. ಯಾವುದೇ ಕಾರಣಕ್ಕೂ ಕತ್ರಿಯನ್ನ ಹಾಕಿ ಕಟ್ ಮಾಡಿ ಇಡುವಂತಿಲ್ಲ ಸ್ನೇಹಿತರೆ. ನೋಡಿ, ಇಷ್ಟು ವಸ್ತುಗಳಂತೂ ಅತಿ ಮುಖ್ಯವಾಗಿ ಎಷ್ಟೇ ಸರಳವಾಗಿ varamahalakshmi ಹಬ್ಬವನ್ನ ಮಾಡ್ತೀನಿ ಅಂದ್ರೂ ಈ ವಸ್ತುಗಳು ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ. ನಾವು ಪ್ರತಿ ವರ್ಷನೂ ಕೂಡ ಇಷ್ಟು ವಸ್ತುಗಳನ್ನ ಬಳಸ್ಕೊಂಡೇ ಲಕ್ಷ್ಮಿ ಹಬ್ಬವನ್ನ ಮಾಡ್ತಿರೋದು. ಹಾಗಾಗಿ ನಿಮ್ಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇದ್ರಲ್ಲಿ ನಿಮ್ಗೆ ಯಾವೆಲ್ಲ ವಸ್ತುಗಳು ಹೊಸ್ದಾಗಿ ಬೇಕು ಅನ್ಸುತ್ತೋ ತಗೊಳ್ಳಿ, ಅಥವಾ ನಾನ್ ಹೇಳಿರುವಂತ ವಸ್ತುಗಳಲ್ಲಿ ಯಾವ್ದಾದ್ರು ಮಿಸ್ ಆದ್ರೂ ಸರಿ ನೀವು ತಗೊಳ್ಳಿ ಸ್ನೇಹಿತರೆ. ನೋಡಿರಲ್ವಾ ಸ್ನೇಹಿತರೆ, ಹೊಸ್ದಾಗಿ varamahalakshmi ಹಬ್ಬವನ್ನ ಮಾಡ್ತಿರೋರಾಗಿರ್ಬೋದು ಅಥವಾ ಪ್ರತಿ ವರ್ಷ varamahalakshmi ಹಬ್ಬವನ್ನ ಮಾಡ್ತಿರೋರೇ ಆಗಿರ್ಬೋದು, ಈ ರೀತಿಯಾಗಿ ಯಾವೆಲ್ಲ ವಸ್ತುಗಳು ಬೇಕು ಅಂತ ಲಿಸ್ಟ್ ಮಾಡಿ ಇಟ್ಕೊಂಡ್ರೆ ಹಬ್ಬಕ್ಕೆ ತುಂಬಾನೇ ಈಸಿ ಆಗುತ್ತೆ. ಮತ್ತೆ ಯಾವೆಲ್ಲ ವಸ್ತುಗಳು ನಮ್ಗೆ ಬೇಕು ಅಂತ ಒಂದು ಐಡಿಯಾನು ಸಿಕ್ತಂಗಾಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ.
ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Please.
ಇದು ನಿಮ್ಗೆ ಉಪಯುಕ್ತ ಮಾಹಿತಿ ಅನ್ಸಿದ್ರೆ ಒಂದ್ ನಾಲ್ಕು ಜನಕ್ಕಾದ್ರೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.